ಹಚ್ಚ ಹಸಿರಿನ ಭತ್ತದ ಗದ್ದೆಗಳಿಗೆ ಅಂಚಿನಂತೆ ತಲೆ ಎತ್ತಿ ನಿಂತಿರುವ ಅಡಿಕೆ ಮತ್ತು ತೆಂಗಿನ ತೋಟಗಳ ನಡುವೆ ಆ ಗ್ರಾಮದ ಹೃದಯ ಬಡಿತದಂತೆ ಸರ್ಕಾರಿ ಪ್ರೌಢಶಾಲೆಯೊಂದು ಗೋಚರಿಸುತ್ತಿತ್ತು. ಮುಂಜಾನೆಯೇ ಸೂರ್ಯನ ಎಳೆ ಬಿಸಿಲಿಗೆ ಹೊಳೆಯುತ್ತಿದ್ದ ಶಾಲಾ ಆವರಣ ಮತ್ತು ಸಮವಸ್ತ್ರ ಧರಿಸಿದ ಮಕ್ಕಳ ಗದ್ದಲವು ಆ ಗ್ರಾಮಕ್ಕೆ ಯಾವಾಗಲೂ ಹೊಸ ಚೈತನ್ಯವನ್ನು ನೀಡುತ್ತಿತ್ತು. ದೂರದಿಂದ ಕೇಳಿಬರುತ್ತಿದ್ದ ಗಂಟೆಯ ನಾದವು ಆ ಪ್ರದೇಶದ ಕಾಲಸೂಚಿಯಾಗಿತ್ತು. ಮೇಲ್ನೋಟಕ್ಕೆ ಎಲ್ಲವೂ ಶಾಂತ ಮತ್ತು ಸುಂದರವಾಗಿತ್ತು. ಪಠ್ಯಪುಸ್ತಕಗಳ ಜ್ಞಾನದ ಜೊತೆಗೆ ಆಟ, ನಗು ತುಂಬಿದ ಮುಗ್ಧ ಬಾಲ್ಯಗಳು. ಆದರೆ ಆ ಬಣ್ಣದ ಲೋಕದ ಮಧ್ಯೆಯೂ ಯಾರಿಗೂ ಕಾಣದ ಕೆಲವು ಕತ್ತಲ ಕೋನಗಳಿದ್ದವು. ನಗುವಿನ ಹಿಂದೆ ಅಡಗಿದ ನೋವುಗಳು, ಮಧ್ಯಾಹ್ನದ ಊಟದ ಘಮ ಬಂದಾಗ ದೂರ ಸರಿಯುವ ಕಣ್ಣುಗಳು, ತರಗತಿ ಕೋಣಗಳ ಶಬ್ದದಲ್ಲಿ ಮುಳುಗಿ ಹೋಗುವ ಹಸಿವಿನ ಅಳಲುಗಳು, ಕಾಣದ ಗಾಯಗಳಂತೆ ಆಳವಾದ ದುಃಖಗಳನ್ನು ಹೊತ್ತ ಕೆಲವು ಜೀವನಗಳು ಆ ಶಾಲೆಯ ಗೋಡೆಗಳೊಳಗೆ ಉಸಿರನ್ನು ಬಿಗಿಹಿಡಿದು ಬದುಕುತ್ತಿದ್ದರು. ಅಂತಹ ಒಂದು ನೋವು ಮತ್ತು ಅದನ್ನು ಅಳಿಸಿಹಾಕಿದ ಪ್ರೀತಿಯ ಕಥೆ ಇದು. ದೃಶ್ಯ ಎರಡು. ಶಾಲಿನಿ ಟೀಚರ್ ಮತ್ತು ಮಳೆಗಾಲದ ಮುಂಜಾವು. Shalini teacher and rainy morning. ಮುಂಗಾರು ಮಳೆಯ ಅಬ್ಬರ ಇನ್ನೂ ತಣ್ಣಗಾಗಿರಲಿಲ್ಲ. ನಿರಂತರವಾಗಿ ಸುರಿಯುತ್ತಿದ್ದ ಮಳೆಯ ಹನಿಗಳು ಶಾಲೆಗೆ ಹೋಗುವ ಕೆಮ್ಮಣ್ಣಿನ ರಸ್ತೆಯನ್ನು ಕೆಸರುಮಯ ಮಾಡಿತ್ತು. ಕೊಡೆಯ ಕಂಬಿಗಳ ನಡುವೆ ಇಳಿದು ಬರುತ್ತಿದ್ದ ತಣ್ಣನೆಯ ಗಾಳಿಗೂ ಸಹ ಶಾಲಿನಿ ಟೀಚರ್ ಮನಸ್ಸನ್ನು ತಂಪು ಮಾಡಲು ಸಾಧ್ಯವಾಗಲಿಲ್ಲ. ದಾರಿಬದಿಯಲ್ಲಿ ಬೆಳೆದಿದ್ದ ಮುಟ್ಟಿದರೆ ಮುನಿ ಗಿಡಗಳಿಗೆ ಸೀರೆಯ ಸೆರಗು ತಾಗುತ್ತಿದ್ದಾಗಲೂ, ಚಪ್ಪಲಿಗೆ ಕೆಸರು ಸಿಡಿಯುತ್ತಿದ್ದಾಗಲೂ ಅವಳು ಏನನ್ನೂ ಗಮನಿಸಲಿಲ್ಲ. ಇಪ್ಪತ್ತೇಳು ವರ್ಷ ಎನ್ನುವುದು ಕನಸುಗಳಿಗೆ ರೆಕ್ಕೆ ಮೂಡಬೇಕಾದ ವಯಸ್ಸು. ಆದರೆ ಶಾಲಿನಿಯ ದೊಡ್ಡ ಕಣ್ಣುಗಳಲ್ಲಿ ನಿರಾಶೆಯ ಕಪ್ಪು ಕಾರ್ಮೋಡ ಮಾತ್ರ ಆವರಿಸಿತ್ತು. ಶಾಲೆಯ ಗೇಟ್ ದಾಟುತ್ತಿದ್ದಂತೆ ಮಕ್ಕಳು ಓಡಿಬಂದು "ಗುಡ್ ಮಾರ್ನಿಂಗ್ ಟೀಚರ್" ಎಂದು ಕೂಗಿ ಹೇಳಿದರು. ಅವಳು ಯಾಂತ್ರಿಕವಾಗಿ ನಕ್ಕಳು. ಆ ನಗುವಿಗೆ ಜೀವವಿಲ್ಲವೆಂದು ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಸ್ಟಾಫ್ ರೂಮಿನಲ್ಲಿ ಕುರ್ಚಿಯ ಮೇಲೆ ಬ್ಯಾಗಿಟ್ಟು ಒದ್ದೆಯಾದ ಕೊಡೆಯನ್ನು ಮಡಚುವಾಗ ಅವಳ ಮನಸ್ಸಿನಲ್ಲಿ ಹಳೆಯ ಬಿರುಗಾಳಿಯೊಂದು ಬೀಸಿತ್ತು. ವಿಚ್ಛೇದನದ ನ್ಯಾಯಾಲಯದ ಪ್ರಕ್ರಿಯೆಗಳು ಮುಗಿದು ತಿಂಗಳುಗಳೇ ಆಗಿತ್ತು. ಆದರೆ ಅಂದು ಕೋರ್ಟ್ ಆವರಣದಲ್ಲಿ ಕೇಳಿದ ಮಾತುಗಳು ಇನ್ನೂ ಕಿವಿಯಲ್ಲಿ ಗುನುಗುತ್ತಿದ್ದವು. ತನ್ನ ಸ್ವಂತ ಅಮ್ಮನಂತೆ ನೋಡಿಕೊಳ್ಳುತ್ತಾಳೆಂದು ಕರೆತಂದೆವು. ಆದರೆ ರೋಗಿಯಾದ ಅತ್ತೆಯನ್ನು ನೋಡಿಕೊಳ್ಳಲು ಇವಳಿಗೆ ಗೊತ್ತಿಲ್ಲ. ಗಂಡನ ಮನೆಯವರ ಆ ಮಾತುಗಳು ಒಂದು ಕಾಯಿಲೆಯ ಹುಣ್ಣಿನಂತೆ ಅವಳ ಮನಸ್ಸಿನಲ್ಲಿ ಕೊರೆಯುತ್ತಿತ್ತು. ಹಾಸಿಗೆ ಹಿಡಿದ ಗಂಡನ ತಾಯಿಯನ್ನು ನೋಡಿಕೊಳ್ಳುವಲ್ಲಿ ತಾನು ಎಂದಾದರೂ ಹಿಂಜರಿದದ್ದೇನಾ? ಗೊತ್ತಿಲ್ಲ. ತಾನು ಮಾಡಿದ ಯಾವುದೂ ಅವರಿಗೆ ಸಾಕಾಗಲಿಲ್ಲ ಎಂಬ ಸತ್ಯ ಮಾತ್ರ ಉಳಿದಿತ್ತು. ತರಗತಿಯ ಕೋಣೆಯಲ್ಲಿ ಕನ್ನಡ ಪಠ್ಯಪುಸ್ತಕ ತೆರೆದಿಟ್ಟು ಕವಿತೆ ಹೇಳಿಕೊಡುತ್ತಿದ್ದರೂ ಅವಳ ಮನಸ್ಸು ಮತ್ತೊಂದೆಡೆಯಿತ್ತು. ಮುಂದಿರುವ ಮಕ್ಕಳ ಮುಖ ನೋಡಿದಾಗ ಒಳಗೆ ಒಂದು ರೀತಿಯ ವೇದನೆ, ಸ್ವಂತ ಮಕ್ಕಳಿಲ್ಲವೆಂದು ಕೇಳಬೇಕಾಗಿ ಬಂದ ಅಪಹಾಸ್ಯಗಳು, ಇವಳು ಬಂಜೆ ಹಸು ಎಂದು ನೆರೆಮನೆ ಮಹಿಳೆಯರು ರಹಸ್ಯವಾಗಿ ಮಾತನಾಡಿದ್ದು, ಎಲ್ಲವೂ ಸೇರಿ ಅವಳಿಗೆ ಉಸಿರುಗಟ್ಟಿಸಿದಂತಾಯಿತು.
ಮಧ್ಯಾಹ್ನದ ವಿರಾಮದಲ್ಲಿ ಸ್ಟಾಫ್ ರೂಮಿನ ಕಿಟಕಿಯಿಂದ ಹೊರಗೆ ಸುರಿಯುವ ಮಳೆಯತ್ತ ನೋಡುತ್ತಿದ್ದಾಗ ಆ ಮಳೆ ತನ್ನೊಳಗೇ ಸುರಿಯುತ್ತಿದೆ ಎಂದು ಅವಳಿಗನಿಸಿತು. ವೈವಾಹಿಕ ಜೀವನ ಮುರಿದು ಬಿದ್ದವಳು, ತಿರಸ್ಕರಿಸಲ್ಪಟ್ಟವಳು, ಬಂಜೆ, ಸಮಾಜ ನೀಡಿದ ಬಿರುದುಗಳೆಲ್ಲವೂ ಒಂದೊಂದಾಗಿ ಮನಸ್ಸಿನಲ್ಲಿ ಮೂಡಿದವು. ನಾನು ವಿಫಲಳೇ? ಯಾರಿಗೂ ಬೇಡದ, ಯಾವುದಕ್ಕೂ ಯೋಗ್ಯಳಲ್ಲದ ಜನ್ಮವೇ? ಆ ಪ್ರಶ್ನೆ ಒಂದು ಬೇಟೆ ಪ್ರಾಣಿಯಂತೆ ಅವಳನ್ನು ಹಿಡಿದು ಬಿಗಿಯಿತು. ಸುತ್ತಮುತ್ತಲಿನ ಶಿಕ್ಷಕರ ನಗು, ಮಾತುಕತೆಗಳು ಅವಳನ್ನು ತಲುಪಲಿಲ್ಲ. ಏಕಾಂತದ ಸೆರೆಯಲ್ಲಿ ತನ್ನದೇ ಅಪರಾಧ.
ಹಿಂದಿನ ರಾತ್ರಿಯೂ ಉಪವಾಸವೇ. ಬರೀ ನೀರು ಕುಡಿದು ಶಾಲೆಗೆ ಬಂದಿದ್ದ. ಹಸಿವು ಇಲಿಯಂತೆ ಅವನ ಹೊಟ್ಟೆಯನ್ನು ಕೆರೆಯುತ್ತಿತ್ತು. ಅವನ ಸಮವಸ್ತ್ರ ಹಲವೆಡೆ ನೂಲು ಬಿಚ್ಚಿ ಹೋಗಿತ್ತು. ಒಂದು ಕಾಲದಲ್ಲಿ ಬಿಳಿಯಾಗಿದ್ದ ಶೆಡ್ ಈಗ ಹಳದಿ ಬಣ್ಣಕ್ಕೆ ತಿರುಗಿ ಹಲವು ಬಾರಿ ಹೊಲಿದ ಗಾಯಗಳಂತೆ ಕಾಣಿಸುತ್ತಿತ್ತು. ಉಳಿದ ಮಕ್ಕಳು ಹೊಸ ಬ್ಯಾಗ್ ಮತ್ತು ವಾಟರ್ ಬಾಟಲಿಗಳೊಂದಿಗೆ ಕುಳಿತಿರುವಾಗ ಅಜಯ್ ತನ್ನ ಹಳೆಯ ಬಟ್ಟೆಯ ಚೀಲವನ್ನು ಡೆಸ್ಕ್ನೊಳಗೆ ಅಡಗಿಸಿಕ್ಕಿದ್ದ. ಸರಿಯಾಗಿ ಆಗಲೇ ಮಧ್ಯಾಹ್ನದ ಊಟದ ಗಂಟೆ ಬಾರಿಸಿತು. ಆ ಶಬ್ದ ಕೇಳಿ ಉಳಿದವರಿಗೆ ಸಂತೋಷವಾಗಿದ್ದರೆ ಅಜಯ್ಗೆ ಅದು ಒಂದು ದುಸ್ವಪ್ನವಾಗಿತ್ತು. ಕ್ಷಣಾರ್ಧದಲ್ಲಿ ತರಗತಿಯ ಕೋಣೆ ಒಂದು ಜಾತ್ರೆಯಂತೆ ಆಯಿತು. ಊಟದ ಡಬ್ಬಿಗಳ ಮುಚ್ಚಳ ತೆರೆಯುವ ಶಬ್ದ, ಸ್ಟೀಲ್ ಪಾತ್ರೆಗಳು ಪರಸ್ಪರ ಡಿಕ್ಕಿ ಹೊಡೆಯುವ ಸದ್ದು, ನಂತರ ಹರಿದು ಬರುವ ವಿವಿಧ ವಾಸನೆಗಳು, ನಿಂಬೆ ಉಪ್ಪಿನಕಾಯಿ, ಹುರಿದ ಮೀನು ಮತ್ತು ಸಂಬಾರ್ನ ಬಾಯಲ್ಲಿ ನೀರೂರಿಸುವ ಘಮ ತರಗತಿಯ ಕೋಣೆಯಲ್ಲಿ ತುಂಬಿತು. ಅಜಯ್ ನಿಧಾನವಾಗಿ ಎದ್ದು ನಿಂತ. ಏ ಅಜಯ್, ನೀನು ಬರುವುದಿಲ್ಲವೇ? ಇಂದು ನಮ್ಮ ಅಮ್ಮ ಮೀನು ಫ್ರೈ ಕೊಟ್ಟು ಕಳುಹಿಸಿದ್ದಾರೆ, ಪಕ್ಕದಲ್ಲಿದ್ದ ರಾಹುಲ್ ಕೇಳಿದ. ಅಜಯ್ ತಡಬಡಾಯಿಸಿದ. ಅವನ ಗಂಟಲು ಒಣಗಿತ್ತು. ಇಲ್ಲ ಕಣೋ, ನನಗೆ ತುಂಬಾ ತಲೆನೋವಿದೆ, ಹಸಿಲಿಲ್ಲ, ನಾನು ಸ್ವಲ್ಪ ಹೊತ್ತು ಹೊರಗೆ ಕೂರುತ್ತೇನೆ. ಅದು ಒಂದು ನಿತ್ಯ ಸುಳ್ಳಾಗಿತ್ತು. ತನ್ನ ಮುಖದಲ್ಲಿನ ಹಸಿವನ್ನು ಯಾರೂ ನೋಡಬಾರದೆಂದು ಅವನು ಕಲಿತ ಸುಳ್ಳು. ಗೆಳೆಯರು ಊಟ ಮಾಡಲು ಶುರುಮಾಡಿದಾಗ ಅವನು ತಲೆ ತಗ್ಗಿಸಿ ತರಗತಿಯಿಂದ ಹೊರಬಂದ. ಕಾರಿಡಾರ್ನ ಗದ್ದಲದಿಂದ ದೂರ ಸರಿದು ಯಾರೂ ಗಮನಿಸದ ಶಾಲೆಯ ಹಳೆಯ ಕಟ್ಟಡದ ವರಾಂಡಾದತ್ತ ನಡೆದ. ಅಲ್ಲಿ ಒಂದು ದೊಡ್ಡ ಮಾವಿನ ಮರದ ಬುಡದಲ್ಲಿದ್ದ ನಲ್ಲಿಯ ಮುಂದೆ ನಿಂತ. ಸುತ್ತಲೂ ನೋಡಿದ. ಯಾರೂ ಕಾಣುತ್ತಿಲ್ಲ ಎಂದು ಖಚಿತಪಡಿಸಿಕೊಂಡು ಕೈಯಿಂದ ನೀರು ತೆಗೆದು ಕುಡಿದ. ತಣ್ಣೀರು ಖಾಲಿಯಾದ ಹೊಟ್ಟೆಗೆ ಬಿದ್ದಾಗ ಆದ ನೋವು ಅವನನ್ನು ತಲ್ಲಣಗೊಳಿಸಿತು. ಮತ್ತೆ ಮತ್ತೆ ನೀರು ಕುಡಿದು ಅವನು ಹೊಟ್ಟೆ ತುಂಬಿಸಿಕೊಂಡ. ನಂತರ ಆ ಮಾವಿನ ಮರದ ಕೆಳಗೆ ಒಣಗಿದ ಎಲೆಗಳ ನಡುವೆ ಅವನು ಸುರುಳಿಯಾಗಿ ಕುಳಿತುಕೊಂಡ. ದೂರದ ಮೈದಾನದಲ್ಲಿ ಮಕ್ಕಳು ಆಟವಾಡುತ್ತಿರುವುದನ್ನು ಅವನು ನಿರ್ವಿಕಾರವಾಗಿ ನೋಡುತ್ತಿದ್ದನು. ಅವರ ನಗುಗಳಿಗೆ ತಾನು ಅಪರಿಚಿತ ಎಂದು ಅವನಿಗೆ ಅನಿಸಿತು. ಹಸಿವಿಗಿಂತ ಹೆಚ್ಚಾಗಿ ಅವನನ್ನು ಕಾಡಿಸಿದ್ದು ತನ್ನ ಬಡತನ ಇತರರಿಗೆ ತಿಳಿಯುತ್ತದೆಯೇ ಎಂಬ ಭಯ. ನೆರಳಿನ ನಡುವೆ ಯಾರೂ ಕಾಣದ ಕಣ್ಣೀರಿನೊಂದಿಗೆ ಆ ಬಾಲ್ಯ ಕರಗುತ್ತಿತ್ತು. ದೃಶ್ಯ ನಾಲ್ಕು, ಪ್ರೀತಿಯ ದಾರಿ. ಅಂದು ಎಂದಿನಂತೆ ಮಧ್ಯಾಹ್ನದ ವಿರಾಮ. ಬಿಸಿಲು ಹೆಚ್ಚಾಗಲು ಶುರುವಾಗಿತ್ತು. ಮಕ್ಕಳ ಗದ್ದಲದಿಂದ ದೂರ ಶಾಂತವಾದ ಸ್ಥಳವನ್ನು ಹುಡುಕುತ್ತಾ ಶಾಲಿನಿ ಟೀಚರ್ ಹಳೆಯ ಕಟ್ಟಡದ ವರಾಂಡಾದಲ್ಲಿ ನಡೆಯುತ್ತಿದ್ದರು. ತರಗತಿ ಕೋಣೆಗಳಿಂದ ಬರುತ್ತಿದ್ದ ನಗು ಮತ್ತು ಮಾತುಕತೆಗಳು ಆ ವರಾಂಡಾದಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಆದರೆ ಮೆಟ್ಟಿಲುಗಳ ಕೆಳಗೆ ಬೆಳಕು ಬೀಳದ ಆ ಕತ್ತಲ ಮೂಲೆಯಲ್ಲಿ ಏನೋ ಸದ್ದು ಕೇಳಿ ಅವಳು ಥಟ್ಟನೆ ನಿಂತಳು. ಸೂಕ್ಷ್ಮವಾಗಿ ನೋಡಿದಾಗ ಯಾರೋ ಅಲ್ಲಿ ಸುರುಳಿ ಸುತ್ತುಕೊಂಡು ಕುಳಿತಿರುವುದು ಕಂಡಿತು. ಶಾಲಿನಿಯ ಎದೆಯಲ್ಲಿ ಒಂದು ಮಿಡಿತ. ಅಜಯ್?
ಶಾಲಿನಿಯ ಧ್ವನಿ ಆನೆ ಶಬ್ದದಲ್ಲಿ ಮೊಳಗಿತು. ಆ ಕರೆಯಿಂದ ಅವನು ಬೆಚ್ಚಿಬಿದ್ದು ತಲೆ ಎತ್ತಿದ. ಅವನ ಮುಖ ತುಂಬ ಬಿಳಿಯಾಗಿತ್ತು. ಕಣ್ಣುಗಳು ಕಲಿತು ಕೆಂಪಾಗಿದ್ದವು. ತಕ್ಷಣ ಕಣ್ಣುವರಿಸಿಕೊಂಡು ಎದ್ದು ನಿಲ್ಲಲು ಪ್ರಯತ್ನಿಸಿದಾಗ ಆಯಾಸದಿಂದ ಕಾಲುಗಳು ನಡುಗಿದವು. ನೀನು ಬರುವುದಿಲ್ಲವೇ? ನೀನು ಯಾಕಿಲ್ಲಿ ಒಬ್ಬನೇ? ತರಗತಿಯಲ್ಲಿ ಇರಲಿಲ್ಲವೇ? ಶಾಲಿನಿ ಹತ್ತಿರ ಹೋಗಿ ಕೇಳಿದರು. ಇಲ್ಲ ಟೀಚರ್, ಸುಮ್ಮನೆ ಸ್ವಲ್ಪ ಗಾಳಿ ತೆಗೆದುಕೊಳ್ಳಲು, ಅವನು ತಡಬಡಾಯಿಸಿ ಹೇಳಿದ. ಟೀಚರ್ ಮುಖಕ್ಕೆ ನೇರವಾಗಿ ನೋಡದೆ ನೆಲವನ್ನು ನೋಡುತ್ತಿದ್ದರು. ಮಧ್ಯಾಹ್ನದ ಊಟ ಮಾಡಿದ್ಯಾ? ಶಾಲಿನಿ ಬಿಡಲಿಲ್ಲ. ಆ ಪ್ರಶ್ನೆಗೆ ಅವನು ತಡವರಿಸಿದ. ಹೌದು, ಮಾಡಿದೆ. ಶಾಲಿನಿಗೆ ಅದು ನಂಬಲು ಸಾಧ್ಯವಾಗಲಿಲ್ಲ. ಅವನ ಒಣಗಿದ ತುಟಿಗಳು ಮತ್ತು ಕುಗ್ಗಿದ ಕಣ್ಣುಗಳು ಬೇರೆ ಕಥೆ ಹೇಳುತ್ತಿದ್ದವು. ಸುಳ್ಳು ಹೇಳಬೇಡ ಅಜಯ್, ನೀನು ಊಟದ ಡಬ್ಬಿ ತಂದಿರುವುದು ನಾನು ನೋಡಲಿಲ್ಲವಲ್ಲ? ಟೀಚರ್ ಧ್ವನಿಯಲ್ಲಿ ಕಠಿಣತೆಗಿಂತ ಹೆಚ್ಚು ಮಮಕಾರವಿತ್ತು. ಅವನು ಉತ್ತರ ಹೇಳಲಾಗದೆ ತಲೆ ತಗ್ಗಿಸಿ ನಿಂತ. ಅವನ ಬೆರಳುಗಳು ಶರ್ಟಿನ ಅಂಚನ್ನು ಬಿಗಿಯಾಗಿ ಹಿಡಿದಿದ್ದವು. ಏನಾಗಿದೆ ಮಗು, ಏನು ನಿನ್ನ ಸಮಸ್ಯೆ? ಶಾಲಿನಿ ಅವನ ಭುಜದ ಮೇಲೆ ಕೈಯಿಟ್ಟರು. ಆ ಸ್ಪರ್ಶ ಅವನೊಳಗಿನ ಬಿಗಿದು ನಿಂತ ನೋವನ್ನು ಒಡೆದು ಹಾಕಿತು. ಅಲ್ಲಿಯವರೆಗೆ ತಡೆದಿಟ್ಟುಕೊಂಡಿದ್ದ ದುಃಖ ಒಂದು ಅಳುವಾಗಿ ಹೊರಬಂತು. ಟೀಚರ್, ನನಗೆ ನನಗೆ ಹಸಿವಾಗುತ್ತಿದೆ ಟೀಚರ್, ಅವನು ಬಿಕ್ಕಿದ. ಆ ಮಾತುಗಳು ಶಾಲಿನಿಯನ್ನು ತಲ್ಲಣಗೊಳಿಸಿತು. ಹಾಗಾದರೆ ಊಟ ಏಕೆ ತರಲಿಲ್ಲ? ಕಣ್ಣೀರಿನ ನಡುವೆ ಅವನು ಹೇಳಿದ ಉತ್ತರ ಶಾಲಿನಿಯ ಹೃದಯವನ್ನು ಛಿದ್ರಗೊಳಿಸಿತು. ಮನೆಯಲ್ಲಿ ಅಕ್ಕಿ ಇರಲಿಲ್ಲ. ಅಮ್ಮನಿಗೆ ಔಷಧಿ ತಂದಾಗ ದುಡ್ಡು ಖರ್ಚಾಗಿ ಹೋಯಿತು. ಆ ಕ್ಷಣ ಶಾಲಿನಿ ನಿಶ್ಚಲರಾದಳು. ಸುತ್ತಲಿನ ಪ್ರಪಂಚವೇ ಸ್ತಬ್ಧವಾದಂತೆ ಆಯಿತು. ಹಸಿವು ಸಹಿಸಲಾಗದೆ ನೀರು ಕುಡಿದು ಹೊಟ್ಟೆ ತುಂಬಿಸಿಕೊಂಡು ಯಾರೂ ಕಾಣದಂತೆ ಅಳುತ್ತಿದ್ದ ಮಗುವಿನ ಚಿತ್ರಣ ಅವಳ ಕಣ್ಣುಗಳನ್ನು ತೇವಗೊಳಿಸಿತು. ತನ್ನ ಸ್ವಂತ ದುಃಖಗಳೆಲ್ಲ ಎಷ್ಟು ಕ್ಷುಲ್ಲಕ ಎಂದು ಅವಳಿಗೆ ಅನಿಸಿತು. ಶಾಲಿನಿ ಅಜಯ್ನನ್ನು ಸ್ಟಾಫ್ ರೂಮಿಗೆ ಕರೆದುಕೊಂಡು ಹೋಗಲಿಲ್ಲ. ಅಲ್ಲಿರುವವರ ಪ್ರಶ್ನೆಗಳು ಮತ್ತು ಸಹಾನುಭೂತಿ ಆ ಮಗುವಿಗೆ ಹೆಚ್ಚು ನೋವು ಕೊಡುತ್ತದೆ ಎಂದು ಅವಳಿಗೆ ಗೊತ್ತಿತ್ತು. ಬದಲಾಗಿ ಅವಳು ಅಜಯ್ನನ್ನು ಕರೆದುಕೊಂಡು ವಿಜನವಾಗಿದ್ದ ತನ್ನ ತರಗತಿಯ ಕೋಣೆಗೆ ನಡೆದಳು. ಮಕ್ಕಳೆಲ್ಲರೂ ಹೊರಗೆ ಆಟವಾಡುತ್ತಿದ್ದುದರಿಂದ ಕೋಣೆ ನಿಶ್ಶಬ್ದವಾಗಿತ್ತು. ಇಲ್ಲಿ ಕುಳಿತು, ಅವಳು ಮುಂದಿನ ಬೆಂಚಿನತ್ತ ಕೈ ತೋರಿಸಿ ಹೇಳಿದರು. ಅಜಯ್ ಹಿಂಜರಿಕೆಯಿಂದ ಮತ್ತು ಭಯದಿಂದ ಕುಳಿತು. ಶಾಲಿನಿ ತನ್ನ ಬ್ಯಾಗ್ನಿಂದ ಊಟದ ಡಬ್ಬಿ ತೆಗೆದರು. ಸ್ಟೀಲ್ ಪಾತ್ರೆ ತೆರೆದಾಗ ಆವಿ ಬರುತ್ತಿದ್ದ ಅನ್ನ ಮತ್ತು ಸಾಂಬಾರ್ನ ಪರಿಮಳ ತರಗತಿಯ ಕೋಣೆಯಲ್ಲಿ ಹರಡಿತು. ಅಜಯ್ನ ಮೂಗಿಗೆ ಆ ವಾಸನೆ ತಾಕಿದಾಗ ಅವನ ಗಂಟಲಲ್ಲಿ ನೀರೂರಿತು. ಹೊಟ್ಟೆಯಲ್ಲಿ ಹಸಿವಿನ ಮಿಂಚು ಹರಿತು. ಶಾಲಿನಿ ಪಾತ್ರೆಯನ್ನು ಅವನ ಕಡೆ ನೀಡಿದರು. ತಿನ್ನು ಮಗು. ಅವನು ಕೈ ಚಾಚಲು ಹಿಂಜರಿದ. ಸ್ವಾಭಿಮಾನ ಅವನನ್ನು ಹಿಡಿದು ನಿಲ್ಲಿಸುತ್ತಿತ್ತು. ಟೀಚರ್, ನಿಮಗೋಸ್ಕರ, ಅವನು ನಿಧಾನವಾಗಿ ಕೇಳಿದ. ನನಗೆ ಹಸಿವಿಲ್ಲ ಮಗು, ನೀನು ತಿನ್ನು. ಅಜಯ್ ನಡುಗುವ ಕೈಗಳಿಂದ ಪಾತ್ರೆಗೆ ಕೈ ಹಾಕಿದ. ಹಸಿವಿನ ತೀವ್ರತೆಯಿಂದ ಅವನು ವೇಗವಾಗಿ ತಿನ್ನಲು ಶುರುಮಾಡಿದ. ಕಣ್ಣುಗಳಿಂದ ನೀರು ಸುರಿಯುತ್ತಿತ್ತು. ಮಧ್ಯದಲ್ಲಿ ಊಟ ಗಂಟಲಲ್ಲಿ ಸಿಕ್ಕಿಬಿದ್ದಾಗ ಕೆಮ್ಮಿದ. ಶಾಲಿನಿ ತಕ್ಷಣ ತನ್ನ ಬಾಟಲಿಯಿಂದ ನೀರು ಕೊಟ್ಟು ಅವನ ಬೆನ್ನನ್ನು ನಿಧಾನವಾಗಿ ನೇವರಿದರು. ನಿಧಾನವಾಗಿ ತಿನ್ನು.
ಹಚ್ಚ ಹಸಿರಿನ ಭತ್ತದ ಗದ್ದೆಗಳಿಗೆ ಅಂಚಿನಂತೆ ತಲೆ ಎತ್ತಿ ನಿಂತಿರುವ ಅಡಿಕೆ ಮತ್ತು ತೆಂಗಿನ ತೋಟಗಳ ನಡುವೆ ಆ ಗ್ರಾಮದ ಹೃದಯ ಬಡಿತದಂತೆ ಸರ್ಕಾರಿ ಪ್ರೌಢಶಾಲೆಯೊಂದು ಗೋಚರಿಸುತ್ತಿತ್ತು. ಮುಂಜಾನೆಯೇ ಸೂರ್ಯನ ಎಳೆ ಬಿಸಿಲಿಗೆ ಹೊಳೆಯುತ್ತಿದ್ದ ಶಾಲಾ ಆವರಣ ಮತ್ತು ಸಮವಸ್ತ್ರ ಧರಿಸಿದ ಮಕ್ಕಳ ಗದ್ದಲವು ಆ ಗ್ರಾಮಕ್ಕೆ ಯಾವಾಗಲೂ ಹೊಸ ಚೈತನ್ಯವನ್ನು ನೀಡುತ್ತಿತ್ತು. ದೂರದಿಂದ ಕೇಳಿಬರುತ್ತಿದ್ದ ಗಂಟೆಯ ನಾದವೂ ಆ ಪ್ರದೇಶದ ಕಾಲಸೂಚಿಯಾಗಿತ್ತು. ಮೇಲ್ನೋಟಕ್ಕೆ ಎಲ್ಲವೂ ಶಾಂತ ಮತ್ತು ಸುಂದರವಾಗಿತ್ತು. ಪಠ್ಯಪುಸ್ತಕಗಳ ಜ್ಞಾನದ ಜೊತೆಗೆ ಆಟ, ನಗು ತುಂಬಿದ ಮುಗ್ಧ ಬಾಲ್ಯಗಳು. ಆದರೆ ಆ ಬಣ್ಣದ ಲೋಕದ ಮಧ್ಯೆಯೂ ಯಾರಿಗೂ ಕಾಣದ ಕೆಲವು ಕತ್ತಲ ಕೋನಗಳಿದ್ದವು. ನಗುವಿನ ಹಿಂದೆ ಅಡಗಿದ ನೋವುಗಳು, ಮಧ್ಯಾಹ್ನದ ಊಟದ ಘಮ ಬಂದಾಗ ದೂರ ಸರಿಯುವ ಕಣ್ಣುಗಳು, ತರಗತಿ ಕೋಣಗಳ ಶಬ್ದದಲ್ಲಿ ಮುಳುಗಿ ಹೋಗುವ ಹಸಿವಿನ ಅಳಲುಗಳು, ಕಾಣದ ಗಾಯಗಳಂತೆ ಆಳವಾದ ದುಃಖಗಳನ್ನು ಹೊತ್ತ ಕೆಲವು ಜೀವನಗಳು ಆ ಶಾಲೆಯ ಗೋಡೆಗಳೊಳಗೆ ಉಸಿರನ್ನು ಬಿಗಿಹಿಡಿದು ಬದುಕುತ್ತಿದ್ದರು. ಅಂತಹ ಒಂದು ನೋವು ಮತ್ತು ಅದನ್ನು ಅಳಿಸಿಹಾಕಿದ ಪ್ರೀತಿಯ ಕಥೆ ಇದು. ದೃಶ್ಯ ಎರಡು. ಶಾಲಿನಿ ಟೀಚರ್ ಮತ್ತು ಮಳೆಗಾಲದ ಮುಂಜಾವು. Shalini teacher and rainy morning. ಮುಂಗಾರು ಮಳೆಯ ಅಬ್ಬರ ಇನ್ನೂ ತಣ್ಣಗಾಗಿರಲಿಲ್ಲ. ನಿರಂತರವಾಗಿ ಸುರಿಯುತ್ತಿದ್ದ ಮಳೆಯ ಹನಿಗಳು ಶಾಲೆಗೆ ಹೋಗುವ ಕೆಮ್ಮಣ್ಣಿನ ರಸ್ತೆಯನ್ನು ಕೆಸರುಮಯ ಮಾಡಿತ್ತು. ಕೊಡೆಯ ಕಂಬಿಗಳ ನಡುವೆ ಇಳಿದು ಬರುತ್ತಿದ್ದ ತಣ್ಣನೆಯ ಗಾಳಿಗೂ ಸಹ ಶಾಲಿನಿ ಟೀಚರ್ ಮನಸ್ಸನ್ನು ತಂಪು ಮಾಡಲು ಸಾಧ್ಯವಾಗಲಿಲ್ಲ. ದಾರಿಬದಿಯಲ್ಲಿ ಬೆಳೆದಿದ್ದ ಮುಟ್ಟಿದರೆ ಮುನಿ ಗಿಡಗಳಿಗೆ ಸೀರೆಯ ಸೆರಗು ತಾಗುತ್ತಿದ್ದಾಗಲೂ, ಚಪ್ಪಲಿಗೆ ಕೆಸರು ಸಿಡಿಯುತ್ತಿದ್ದಾಗಲೂ ಅವಳು ಏನನ್ನೂ ಗಮನಿಸಲಿಲ್ಲ. ಇಪ್ಪತ್ತೇಳು ವರ್ಷ ಎನ್ನುವುದು ಕನಸುಗಳಿಗೆ ರೆಕ್ಕೆ ಮೂಡಬೇಕಾದ ವಯಸ್ಸು. ಆದರೆ ಶಾಲಿನಿಯ ದೊಡ್ಡ ಕಣ್ಣುಗಳಲ್ಲಿ ನಿರಾಶೆಯ ಕಪ್ಪು ಕಾರ್ಮೋಡ ಮಾತ್ರ ಆವರಿಸಿತ್ತು. ಶಾಲೆಯ ಗೇಟ್ ದಾಟುತ್ತಿದ್ದಂತೆ ಮಕ್ಕಳು ಓಡಿಬಂದು "ಗುಡ್ ಮಾರ್ನಿಂಗ್ ಟೀಚರ್" ಎಂದು ಕೂಗಿ ವೇಳಿದರು. ಅವಳು ಯಾಂತ್ರಿಕವಾಗಿ ನಕ್ಕಳು. ಆ ನಗುವಿಗೆ ಜೀವವಿಲ್ಲವೆಂದು ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಸ್ಟಾಫ್ ರೂಮಿನಲ್ಲಿ ಕುರ್ಚಿಯ ಮೇಲೆ ಬ್ಯಾಗಿಟ್ಟು ಒದ್ದೆಯಾದ ಕೊಡೆಯನ್ನು ಮಡಚುವಾಗ ಅವಳ ಮನಸ್ಸಿನಲ್ಲಿ ಹಳೆಯ ಬಿರುಗಾಳಿಯೊಂದು ಬೀಸಿತ್ತು. ವಿಚ್ಛೇದನದ ನ್ಯಾಯಾಲಯದ ಪ್ರಕ್ರಿಯೆಗಳು ಮುಗಿದು ತಿಂಗಳುಗಳೇ ಆಗಿತ್ತು. ಆದರೆ ಅಂದು ಕೋರ್ಟ್ ಆವರಣದಲ್ಲಿ ಕೇಳಿದ ಮಾತುಗಳು ಇನ್ನೂ ಕಿವಿಯಲ್ಲಿ ಗುನುಗುತ್ತಿದ್ದವು. ತನ್ನ ಸ್ವಂತ ಅಮ್ಮನಂತೆ ನೋಡಿಕೊಳ್ಳುತ್ತಾಳೆಂದು ಕರೆತಂದೆವು. ಆದರೆ ರೋಗಿಯಾದ ಅತ್ತೆಯನ್ನು ನೋಡಿಕೊಳ್ಳಲು ಇವಳಿಗೆ ಗೊತ್ತಿಲ್ಲ.
ಗಂಡನ ಮನೆಯವರ ಆ ಮಾತುಗಳು ಒಂದು ಕಾಯಿಲೆಯ ಹುಣ್ಣಿನಂತೆ ಅವಳ ಮನಸ್ಸಿನಲ್ಲಿ ಕೊರೆಯುತ್ತಿತ್ತು. ಹಾಸಿಗೆ ಹಿಡಿದ ಗಂಡನ ತಾಯಿಯನ್ನು ನೋಡಿಕೊಳ್ಳುವಲ್ಲಿ ತಾನು ಎಂದಾದರೂ ಹಿಂಜರಿದದ್ದೇನಾ? ಗೊತ್ತಿಲ್ಲ. ತಾನು ಮಾಡಿದ ಯಾವುದೂ ಅವರಿಗೆ ಸಾಕಾಗಲಿಲ್ಲ ಎಂಬ ಸತ್ಯ ಮಾತ್ರ ಉಳಿದಿತ್ತು. ತರಗತಿಯ ಕೋಣೆಯಲ್ಲಿ ಕನ್ನಡ ಪಠ್ಯಪುಸ್ತಕ ತೆರೆದಿಟ್ಟು ಕವಿತೆ ಹೇಳಿಕೊಡುತ್ತಿದ್ದರೂ ಅವಳ ಮನಸ್ಸು ಮತ್ತೊಂದೆಡೆಯಿತ್ತು. ಮುಂದಿರುವ ಮಕ್ಕಳ ಮುಖ ನೋಡಿದಾಗ ಒಳಗೆ ಒಂದು ರೀತಿಯ ವೇದನೆ, ಸ್ವಂತ ಮಕ್ಕಳಿಲ್ಲವೆಂದು ಕೇಳಬೇಕಾಗಿ ಬಂದ ಅಪಹಾಸ್ಯಗಳು, ಇವಳು ಬಂಜೆ ಹಸು ಎಂದು ನೆರೆಮನೆ ಮಹಿಳೆಯರು ರಹಸ್ಯವಾಗಿ ಮಾತನಾಡಿದ್ದು, ಎಲ್ಲವೂ ಸೇರಿ ಅವಳಿಗೆ ಉಸಿರುಗಟ್ಟಿಸಿದಂತಾಯಿತು. ಮಧ್ಯಾಹ್ನದ ವಿರಾಮದಲ್ಲಿ ಸ್ಟಾಫ್ ರೂಮಿನ ಕಿಟಕಿಯಿಂದ ಹೊರಗೆ ಸುರಿಯುವ ಮಳೆಯತ್ತ ನೋಡುತ್ತಿದ್ದಾಗ ಆ ಮಳೆ ತನ್ನೊಳಗೇ ಸುರಿಯುತ್ತಿದೆ ಎಂದು ಅವಳಿಗನಿಸಿತು. ವೈವಾಹಿಕ ಜೀವನ ಮುರಿದು ಬಿದ್ದವಳು, ತಿರಸ್ಕರಿಸಲ್ಪಟ್ಟವಳು, ಬಂಜೆ, ಸಮಾಜ ನೀಡಿದ ಬಿರುದುಗಳೆಲ್ಲವೂ ಒಂದೊಂದಾಗಿ ಮನಸ್ಸಿನಲ್ಲಿ ಮೂಡಿದವು. ನಾನು ವಿಫಲಳೆ, ಯಾರಿಗೂ ಬೇಡದ, ಯಾವುದಕ್ಕೂ ಯೋಗ್ಯಳಲ್ಲದ ಜನ್ಮವೇ? ಆ ಪ್ರಶ್ನೆ ಒಂದು ಬೇಟೆ ಪ್ರಾಣಿಯಂತೆ ಅವಳನ್ನು ಹಿಡಿದು ಬಿಗಿಯಿತು. ಸುತ್ತಮುತ್ತಲಿನ ಶಿಕ್ಷಕರ ನಗು, ಮಾತುಕತೆಗಳು ಅವಳನ್ನು ತಲುಪಲಿಲ್ಲ. ಏಕಾಂತದ ಸೆರೆಯಲ್ಲಿ ತನ್ನದೇ ಅಪರಾಧ.
ಹಿಂದಿನ ರಾತ್ರಿಯೂ ಉಪವಾಸವೇ. ಬರೀ ನೀರು ಕುಡಿದು ಶಾಲೆಗೆ ಬಂದಿದ್ದ. ಹಸಿವು ಇಲಿಯಂತೆ ಅವನ ಹೊಟ್ಟೆಯನ್ನು ಕೆರೆಯುತ್ತಿತ್ತು. ಅವನ ಸಮವಸ್ತ್ರ ಹಲವೆಡೆ ನೂಲು ಬಿಚ್ಚಿ ಹೋಗಿತ್ತು. ಒಂದು ಕಾಲದಲ್ಲಿ ಬಿಳಿಯಾಗಿದ್ದ ಶೆಡ್ ಈಗ ಹಳದಿ ಬಣ್ಣಕ್ಕೆ ತಿರುಗಿ ಹಲವು ಬಾರಿ ಹೊಲಿದ ಗಾಯಗಳಂತೆ ಕಾಣಿಸುತ್ತಿತ್ತು. ಉಳಿದ ಮಕ್ಕಳು ಹೊಸ ಬ್ಯಾಗ್ ಮತ್ತು ವಾಟರ್ ಬಾಟಲಿಗಳೊಂದಿಗೆ ಕುಳಿತಿರುವಾಗ ಅಜಯ್ ತನ್ನ ಹಳೆಯ ಬಟ್ಟೆಯ ಚೀಲವನ್ನು ಡೆಸ್ಕ್ನೊಳಗೆ ಅಡಗಿಸಿಕ್ಕಿದ್ದ. ಸರಿಯಾಗಿ ಆಗಲೇ ಮಧ್ಯಾಹ್ನದ ಊಟದ ಗಂಟೆ ಬಾರಿಸಿತು. ಆ ಶಬ್ದ ಕೇಳಿ ಉಳಿದವರಿಗೆ ಸಂತೋಷವಾಗಿದ್ದರೆ ಅಜಯ್ಗೆ ಅದು ಒಂದು ದುಸ್ವಪ್ನವಾಗಿತ್ತು. ಕ್ಷಣಾರ್ಧದಲ್ಲಿ ತರಗತಿಯ ಕೋಣೆ ಒಂದು ಜಾತ್ರೆಯಂತೆ ಆಯಿತು. ಊಟದ ಡಬ್ಬಿಗಳ ಮುಚ್ಚಳ ತೆರೆಯುವ ಶಬ್ದ, ಸ್ಟೀಲ್ ಪಾತ್ರೆಗಳು ಪರಸ್ಪರ ಡಿಕ್ಕಿ ಹೊಡೆಯುವ ಸದ್ದು, ನಂತರ ಹರಿದು ಬರುವ ವಿವಿಧ ವಾಸನೆಗಳು, ನಿಂಬೆ ಉಪ್ಪಿನಕಾಯಿ, ಹುರಿದ ಮೀನು ಮತ್ತು ಸಂಬಾರ್ನ ಬಾಯಲ್ಲಿ ನೀರೂರಿಸುವ ಘಮ ತರಗತಿಯ ಕೋಣೆಯಲ್ಲಿ ತುಂಬಿತು. ಅಜಯ್ ನಿಧಾನವಾಗಿ ಎದ್ದು ನಿಂತ. ಏ ಅಜಯ್, ನೀನು ಬರುವುದಿಲ್ಲವೇ? ಇಂದು ನಮ್ಮ ಅಮ್ಮ ಮೀನು ಫ್ರೈ ಕೊಟ್ಟು ಕಳುಹಿಸಿದ್ದಾರೆ, ಪಕ್ಕದಲ್ಲಿದ್ದ ರಾಹುಲ್ ಕೇಳಿದ. ಅಜಯ್ ತಡಬಡಾಯಿಸಿದ. ಅವನ ಗಂಟಲು ಒಣಗಿತ್ತು. ಇಲ್ಲ ಕಣೋ, ನನಗೆ ತುಂಬಾ ತಲೆನೋವಿದೆ, ಹಸಿಲಿಲ್ಲ. ನಾನು ಸ್ವಲ್ಪ ಹೊತ್ತು ಹೊರಗೆ ಕೂರುತ್ತೇನೆ. ಅದು ಒಂದು ನಿತ್ಯ ಸುಳ್ಳಾಗಿತ್ತು. ತನ್ನ ಮುಖದಲ್ಲಿನ ಹಸಿವನ್ನು ಯಾರೂ ನೋಡಬಾರದೆಂದು ಅವನು ಕಲಿತ ಸುಳ್ಳು. ಗೆಳೆಯರು ಊಟ ಮಾಡಲು ಶುರುಮಾಡಿದಾಗ ಅವನು ತಲೆ ತಗ್ಗಿಸಿ ತರಗತಿಯಿಂದ ಹೊರಬಂದ. ಕಾರಿಡಾರ್ನ ಗದ್ದಲದಿಂದ ದೂರ ಸರಿದು ಯಾರೂ ಗಮನಿಸದ ಶಾಲೆಯ ಹಳೆಯ ಕಟ್ಟಡದ ವರಾಂಡಾದತ್ತ ನಡೆದ. ಅಲ್ಲಿ ಒಂದು ದೊಡ್ಡ ಮಾವಿನ ಮರದ ಬುಡದಲ್ಲಿದ್ದ ನಲ್ಲಿಯ ಮುಂದೆ ನಿಂತ. ಸುತ್ತಲೂ ನೋಡಿದ. ಯಾರೂ ಕಾಣುತ್ತಿಲ್ಲ ಎಂದು ಖಚಿತಪಡಿಸಿಕೊಂಡು ಕೈಯಿಂದ ನೀರು ತೆಗೆದು ಕುಡಿದ. ತಣ್ಣೀರು ಖಾಲಿಯಾದ ಹೊಟ್ಟೆಗೆ ಬಿದ್ದಾಗ ಆದ ನೋವು ಅವನನ್ನು ತಲ್ಲಣಗೊಳಿಸಿತು. ಮತ್ತೆ ಮತ್ತೆ ನೀರು ಕುಡಿದು ಅವನು ಹೊಟ್ಟೆ ತುಂಬಿಸಿಕೊಂಡ. ನಂತರ ಆ ಮಾವಿನ ಮರದ ಕೆಳಗೆ ಒಣಗಿದ ಎಲೆಗಳ ನಡುವೆ ಅವನು ಸುರುಳಿಯಾಗಿ ಕುಳಿತುಕೊಂಡ. ದೂರದ ಮೈದಾನದಲ್ಲಿ ಮಕ್ಕಳು ಆಟವಾಡುತ್ತಿರುವುದನ್ನು ಅವನು ನಿರ್ವಿಕಾರವಾಗಿ ನೋಡುತ್ತಿದ್ದನು. ಅವರ ನಗುಗಳಿಗೆ ತಾನು ಅಪರಿಚಿತ ಎಂದು ಅವನಿಗೆ ಅನಿಸಿತು. ಹಸಿವಿಗಿಂತ ಹೆಚ್ಚಾಗಿ ಅವನನ್ನು ಕಾಡಿಸಿದ್ದು ತನ್ನ ಬಡತನ ಇತರರಿಗೆ ತಿಳಿಯುತ್ತದೆಯೇ ಎಂಬ ಭಯ.
ನೆರಳಿನ ನಡುವೆ ಯಾರೂ ಕಾಣದ ಕಣ್ಣೀರಿನೊಂದಿಗೆ ಆ ಬಾಲ್ಯ ಕರಗುತ್ತಿತ್ತು. ದೃಶ್ಯ ನಾಲ್ಕು, ಪ್ರೀತಿಯ ದಾರಿ. ಅಂದು ಎಂದಿನಂತೆ ಮಧ್ಯಾಹ್ನದ ವಿರಾಮ. ಬಿಸಿಲು ಹೆಚ್ಚಾಗಲು ಶುರುವಾಗಿತ್ತು. ಮಕ್ಕಳ ಗದ್ದಲದಿಂದ ದೂರ ಶಾಂತವಾದ ಸ್ಥಳವನ್ನು ಹುಡುಕುತ್ತಾ ಶಾಲಿನಿ ಟೀಚರ್ ಹಳೆಯ ಕಟ್ಟಡದ ವರಾಂಡಾದಲ್ಲಿ ನಡೆಯುತ್ತಿದ್ದರು. ತರಗತಿ ಕೋಣೆಗಳಿಂದ ಬರುತ್ತಿದ್ದ ನಗು ಮತ್ತು ಮಾತುಕತೆಗಳು ಆ ವರಾಂಡಾದಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಆದರೆ ಮೆಟ್ಟಿಲುಗಳ ಕೆಳಗೆ ಬೆಳಕು ಬೀಳದ ಆ ಕತ್ತಲ ಮೂಲೆಯಲ್ಲಿ ಏನೋ ಸದ್ದು ಕೇಳಿ ಅವಳು ಥಟ್ಟನೆ ನಿಂತಳು. ಸೂಕ್ಷ್ಮವಾಗಿ ನೋಡಿದಾಗ ಯಾರೋ ಅಲ್ಲಿ ಸುರುಳಿಸುತ್ತುಕೊಂಡು ಕುಳಿತಿರುವುದು ಕಂಡಿತು. ಶಾಲಿನಿಯ ಎದೆಯಲ್ಲಿ ಒಂದು ಮಿಡಿತ. ಅಜಯ್! ಶಾಲಿನಿಯ ಧ್ವನಿ ಆನೆ ಶಬ್ದದಲ್ಲಿ ಮೊಳಗಿತು. ಆ ಕರೆಯಿಂದ ಅವನು ಬೆಚ್ಚಿಬಿದ್ದು ತಲೆ ಎತ್ತಿದ. ಅವನ ಮುಖ ತುಂಬ ಬಿಳಿಯಾಗಿತ್ತು. ಕಣ್ಣುಗಳು ಕಲಿತು ಕೆಂಪಾಗಿದ್ದವು. ತಕ್ಷಣ ಕಣ್ಣುವರಿಸಿಕೊಂಡು ಎದ್ದು ನಿಲ್ಲಲು ಪ್ರಯತ್ನಿಸಿದಾಗ ಆಯಾಸದಿಂದ ಕಾಲುಗಳು ನಡುಗಿದವು. ನೀನು ಬರುವುದಿಲ್ಲವೇ? ನೀನು ಯಾಕಿಲ್ಲಿ ಒಬ್ಬನೇ? ತರಗತಿಯಲ್ಲಿ ಇರಲಿಲ್ಲವೇ? ಶಾಲಿನಿ ಹತ್ತಿರ ಹೋಗಿ ಕೇಳಿದರು. ಇಲ್ಲ ಟೀಚರ್, ಸುಮ್ಮನೆ ಸ್ವಲ್ಪ ಗಾಳಿ ತೆಗೆದುಕೊಳ್ಳಲು, ಅವನು ತಡಬಡಾಯಿಸಿ ಹೇಳಿದ. ಟೀಚರ್ ಮುಖಕ್ಕೆ ನೇರವಾಗಿ ನೋಡದೆ ನೆಲವನ್ನು ನೋಡುತ್ತಿದ್ದರು. ಮಧ್ಯಾಹ್ನದ ಊಟ ಮಾಡಿದ್ಯಾ? ಶಾಲಿನಿ ಬಿಡಲಿಲ್ಲ. ಆ ಪ್ರಶ್ನೆಗೆ ಅವನು ತಡವರಿಸಿದ. ಹೌದು, ಮಾಡಿದೆ. ಶಾಲಿನಿಗೆ ಅದು ನಂಬಲು ಸಾಧ್ಯವಾಗಲಿಲ್ಲ. ಅವನ ಒಣಗಿದ ತುಟಿಗಳು ಮತ್ತು ಕುಗ್ಗಿದ ಕಣ್ಣುಗಳು ಬೇರೆ ಕಥೆ ಹೇಳುತ್ತಿದ್ದವು. ಸುಳ್ಳು ಹೇಳಬೇಡ ಅಜಯ್, ನೀನು ಊಟದ ಡಬ್ಬಿ ತಂದಿರುವುದು ನಾನು ನೋಡಲಿಲ್ಲವಲ್ಲ? ಟೀಚರ್ ಧ್ವನಿಯಲ್ಲಿ ಕಠಿಣತೆಗಿಂತ ಹೆಚ್ಚು ಮಮಕಾರವಿತ್ತು. ಅವನು ಉತ್ತರ ಹೇಳಲಾಗದೆ ತಲೆ ತಗ್ಗಿಸಿ ನಿಂತ. ಅವನ ಬೆರಳುಗಳು ಶರ್ಟಿನ ಅಂಚನ್ನು ಬಿಗಿಯಾಗಿ ಹಿಡಿದಿದ್ದವು. ಏನಾಗಿದೆ ಮಗು, ಏನು ನಿನ್ನ ಸಮಸ್ಯೆ? ಶಾಲಿನಿ ಅವನ ಭುಜದ ಮೇಲೆ ಕೈಯಿಟ್ಟರು. ಆ ಸ್ಪರ್ಶ ಅವನೊಳಗಿನ ಬಿಗಿದು ನಿಂತ ನೋವನ್ನು ಒಡೆದು ಹಾಕಿತು. ಅಲ್ಲಿಯವರೆಗೆ ತಡೆದಿಟ್ಟುಕೊಂಡಿದ್ದ ದುಃಖ ಒಂದು ಅಳುವಾಗಿ ಹೊರಬಂತು. ಟೀಚರ್, ನನಗೆ ನನಗೆ ಹಸಿವಾಗುತ್ತಿದೆ ಟೀಚರ್, ಅವನು ಬಿಕ್ಕಿದ. ಆ ಮಾತುಗಳು ಶಾಲಿನಿಯನ್ನು ತಲ್ಲಣಗೊಳಿಸಿತು. ಹಾಗಾದರೆ ಊಟ ಏಕೆ ತರಲಿಲ್ಲ? ಕಣ್ಣೀರಿನ ನಡುವೆ ಅವನು ಹೇಳಿದ ಉತ್ತರ ಶಾಲಿನಿಯ ಹೃದಯವನ್ನು ಛಿದ್ರಗೊಳಿಸಿತು. ಮನೆಯಲ್ಲಿ ಅಕ್ಕಿ ಇರಲಿಲ್ಲ. ಅಮ್ಮನಿಗೆ ಔಷಧಿ ತಂದಾಗ ದುಡ್ಡು ಖರ್ಚಾಗಿ ಹೋಯಿತು. ಆ ಕ್ಷಣ ಶಾಲಿನಿ ನಿಶ್ಚಲರಾದಳು. ಸುತ್ತಲಿನ ಪ್ರಪಂಚವೇ ಸ್ತಬ್ಧವಾದಂತೆ ಆಯಿತು. ಹಸಿವು ಸಹಿಸಲಾಗದೆ ನೀರು ಕುಡಿದು ಹೊಟ್ಟೆ ತುಂಬಿಸಿಕೊಂಡು ಯಾರೂ ಕಾಣದಂತೆ ಅಳುತ್ತಿದ್ದ ಮಗುವಿನ ಚಿತ್ರಣ ಅವಳ ಕಣ್ಣುಗಳನ್ನು ತೇವಗೊಳಿಸಿತು. ತನ್ನ ಸ್ವಂತ ದುಃಖಗಳೆಲ್ಲ ಎಷ್ಟು ಕ್ಷುಲ್ಲಕ ಎಂದು ಅವಳಿಗೆ ಅನಿಸಿತು. ಶಾಲಿನಿ ಅಜಯ್ನನ್ನು ಸ್ಟಾಫ್ ರೂಮಿಗೆ ಕರೆದುಕೊಂಡು ಹೋಗಲಿಲ್ಲ. ಅಲ್ಲಿರುವವರ ಪ್ರಶ್ನೆಗಳು ಮತ್ತು ಸಹಾನುಭೂತಿ ಆ ಮಗುವಿಗೆ ಹೆಚ್ಚು ನೋವು ಕೊಡುತ್ತದೆ ಎಂದು ಅವಳಿಗೆ ಗೊತ್ತಿತ್ತು. ಬದಲಾಗಿ ಅವಳು ಅಜಯ್ನನ್ನು ಕರೆದುಕೊಂಡು ವಿಜನವಾಗಿದ್ದ ತನ್ನ ತರಗತಿಯ ಕೋಣೆಗೆ ನಡೆದಳು. ಮಕ್ಕಳೆಲ್ಲರೂ ಹೊರಗೆ ಆಟವಾಡುತ್ತಿದ್ದುದರಿಂದ ಕೋಣೆ ನಿಶ್ಶಬ್ದವಾಗಿತ್ತು. ಇಲ್ಲಿ ಕುಳಿತು, ಅವಳು ಮುಂದಿನ ಬೆಂಚಿನತ್ತ ಕೈ ತೋರಿಸಿ ಹೇಳಿದರು. ಅಜಯ್ ಹಿಂಜರಿಕೆಯಿಂದ ಮತ್ತು ಭಯದಿಂದ ಕುಳಿತು. ಶಾಲಿನಿ ತನ್ನ ಬ್ಯಾಗ್ನಿಂದ ಊಟದ ಡಬ್ಬಿ ತೆಗೆದರು. ಸ್ಟೀಲ್ ಪಾತ್ರೆ ತೆರೆದಾಗ ಆವಿ ಬರುತ್ತಿದ್ದ ಅನ್ನ ಮತ್ತು ಸಾಂಬಾರ್ನ ಪರಿಮಳ ತರಗತಿಯ ಕೋಣೆಯಲ್ಲಿ ಹರಡಿತು. ಅಜಯ್ನ ಮೂಗಿಗೆ ಆ ವಾಸನೆ ತಾಕಿದಾಗ ಅವನ ಗಂಟಲಲ್ಲಿ ನೀರೂರಿತು. ಹೊಟ್ಟೆಯಲ್ಲಿ ಹಸಿವಿನ ಮಿಂಚು ಹರಿತು. ಶಾಲಿನಿ ಪಾತ್ರೆಯನ್ನು ಅವನ ಕಡೆ ನೀಡಿದರು. ತಿನ್ನು ಮಗು. ಅವನು ಕೈ ಚಾಚಲು ಹಿಂಜರಿದ. ಸ್ವಾಭಿಮಾನ ಅವನನ್ನು ಹಿಡಿದು ನಿಲ್ಲಿಸುತ್ತಿತ್ತು. ಟೀಚರ್, ನಿಮಗೋಸ್ಕರ, ಅವನು ನಿಧಾನವಾಗಿ ಕೇಳಿದ.
ನನಗೆ ಹಸಿವಿಲ್ಲ ಮಗು, ನೀನು ತಿನ್ನು. ಅಜಯ್ ನಡುಗುವ ಕೈಗಳಿಂದ ಪಾತ್ರೆಗೆ ಕೈ ಹಾಕಿದ. ಹಸಿವಿನ ತೀವ್ರತೆಯಿಂದ ಅವನು ವೇಗವಾಗಿ ತಿನ್ನಲು ಶುರುಮಾಡಿದ. ಕಣ್ಣುಗಳಿಂದ ನೀರು ಸುರಿಯುತ್ತಿತ್ತು. ಮಧ್ಯದಲ್ಲಿ ಊಟ ಗಂಟಲಲ್ಲಿ ಸಿಕ್ಕಿಬಿದ್ದಾಗ ಕೆಮ್ಮಿದ. ಶಾಲಿನಿ ತಕ್ಷಣ ತನ್ನ ಬಾಟಲಿಯಿಂದ ನೀರು ಕೊಟ್ಟು ಅವನ ಬೆನ್ನನ್ನು ನಿಧಾನವಾಗಿ ನೇವರಿದರು. ನಿಧಾನವಾಗಿ ತಿನ್ನು.
ನಡುಗುತ್ತಿದ್ದವು. ಕನ್ನಡಿಯ ಮೂಲಕ ಶಾಲಿನಿ ನೋಡಿದರು. ಅಜಯ್ ತನ್ನನ್ನೇ ನೋಡ್ತಿದ್ದ. ಆ ನೋಟದಲ್ಲಿ ಭಯವಿರಲಿಲ್ಲ. ಬದಲಾಗಿ ಒಬ್ಬ ದೇವತೆಯನ್ನು ಕಂಡ ಭಕ್ತಿಯಿತ್ತು. ಶಾಲಿನಿಯ ಮನೆ ತಲುಪಿದಾಗ ಅಪ್ಪ ಮತ್ತು ಅಮ್ಮ ವರಾಂಡಾದಲ್ಲಿ ಕಾಯುತ್ತಿದ್ದರು. ನೆನೆದು ಹೋಗಿದ್ದ ಅವರನ್ನು ಕಂಡು ಅಮ್ಮ ಓಡಿಬಂದು ಟವೆಲ್ ಕೊಟ್ಟರು. ಅಪ್ಪ ಅಜಯ್ನನ್ನು ಪ್ರೀತಿಯಿಂದ ಅಪ್ಪಿಕೊಂಡರು. ಒಳಗೆ ಬನ್ನಿ, ಇದು ನಿಮ್ಮದೇ ಮನೆ ಎಂದು ತಿಳಿದುಕೊಳ್ಳಿ. ಅಜಯ್ನ ತಾಯಿ ಸುಮಿತ್ರಾ ಅವರ ಕಣ್ಣುಗಳು ತುಂಬಿದವು. ನನ್ನ ಮಗನನ್ನು ರಕ್ಷಿಸಿದ್ದಕ್ಕೆ ಏನು ಪುಣ್ಯ ಮಾಡಿದರೆ ಸಾಲದು ಟೀಚರ್. ಏನು ಹೇಳಬೇಡಿ. ನಾನು ನನ್ನ ಕರ್ತವ್ಯ ಮಾಡಿದೆ ಅಷ್ಟೇ. ಶಾಲಿನಿ ನಕ್ಕರು. ಹೊರಗೆ ಮಳೆ ಭಾರವಾಗಿ ಸುರಿಯುತ್ತಲೇ ಇತ್ತು. ಆದರೆ ಆ ಮನೆಯೊಳಗೆ ಸುರಕ್ಷತೆ ಮತ್ತು ಪ್ರೀತಿಯ ಬೆಚ್ಚಗಿನ ವಾತಾವರಣ ತುಂಬಿತ್ತು. ಎರಡು ಮುರಿದ ಮನಸ್ಸುಗಳು, ಎರಡು ಕುಟುಂಬಗಳು ಒಂದಾಗುತ್ತಿದ್ದ ಕ್ಷಣವಾಗಿತ್ತು ಅದು. ದೃಶ್ಯ ಒಂಬತ್ತು. ಪ್ರೀತಿಯ ವಟವೃಕ್ಷ. ಎರಡು ವರ್ಷಗಳು ಕಳೆದಿವೆ. ಮಳೆ ಮಾಯವಾಗಿ ಬಿಸಿಲು ಚೆಲ್ಲಿದ ಒಂದು ಶುಭಮಾಸ. ಶಾಲಿನಿಯ ಮನೆಯ ಅಂಗಳದಲ್ಲಿ ಈಗ ಸಣ್ಣ ಬಿಳಿ ಹೂಗಳು ಅರಳಿ ನಿಂತಿವೆ. ವರಾಂಡಾದ ಚೌಕಟ್ಟಿನ ಕುರ್ಚಿಯಲ್ಲಿ ಅಪ್ಪ ಪತ್ರಿಕೆ ಓದುತ್ತಾ ಕುಳಿತಿದ್ದಾರೆ. ಅಡುಗೆ ಮನೆಯಿಂದ ತೆಂಗಿನಕಾಯಿ ತುರಿಯುವ ಸದ್ದು ಮತ್ತು ಮಾತುಕತೆಗಳ ನಗು ಕೇಳಿಸುತ್ತಿದೆ. ಅದು ಶಾಲಿನಿಯ ಅಮ್ಮ ಮತ್ತು ಅಜಯ್ನ ತಾಯಿ ಸುಮಿತ್ರಾ ಅವರ ಚಿಕ್ಕ ಮಾತುಕತೆಗಳು. ಆಯುರ್ವೇದ ಚಿಕಿತ್ಸೆ ಮತ್ತು ಪ್ರೀತಿಪೂರ್ವಕ ಆರೈಕೆಯಿಂದ ಸುಮಿತ್ರಾ ಈಗ ಪೂರ್ಣ ಆರೋಗ್ಯವತಿ. ಇನ್ನೊಬ್ಬರ ಸಹಾಯವಿಲ್ಲದೆ ನಡೆಯಲು ಮಾತ್ರವಲ್ಲ, ಮನೆ ಕೆಲಸಗಳಲ್ಲಿ ಶಾಲಿನಿಯ ಅಮ್ಮನಿಗೆ ಸಹಾಯ ಮಾಡಲು ಅವರಿಗೆ ಉತ್ಸಾಹ. ಅವರ ಮುಖದಲ್ಲಿನ ಹಳೆಯ ದೀನಭಾವ ಮಾಯವಾಗಿ ಈಗ ಹೊಳೆಯುತ್ತಿರುವುದು ಆತ್ಮವಿಶ್ವಾಸ. ತಕ್ಷಣ ಗೇಟ್ ತೆರೆದು ಸೈಕಲ್ನಲ್ಲಿ ಅಜಯ್ ವೇಗವಾಗಿ ಬಂದ. ಅವನು ಅಂಗಳದಲ್ಲಿ ಸೈಕಲ್ ನಿಲ್ಲಿಸಿ ಓಡಾಟ ವರಾಂಡಾಗೆ ಬಂದ. ಟೀಚರ್, ಅಮ್ಮಾ, ಅವನು ಕೂಗಿ ಕರೆದ. ಶಾಲಿನಿ ಅಡುಗೆಮನೆಯಿಂದ ಕೈ ಒರೆಸಿಕೊಂಡು ಓಡಿಬಂದರು. ಏನಾಯ್ತು ಮಗನೇ, ಏನು ಸುದ್ದಿ? ಅವನು ಕೈಯಲ್ಲಿದ್ದ ಕಾಗದವನ್ನು ನೀಡಿದ. ರಿಸಲ್ಟ್ ಬಂದಿದೆ, ನನಗೆ ಎಲ್ಲಾ ವಿಷಯದಲ್ಲೂ ಎ ಪ್ಲಸ್ ಇದೆ. ಎಂಟ್ರೆನ್ಸ್ ರ್ಯಾಂಕ್ ಲಿಸ್ಟ್ನಲ್ಲಿ ಉತ್ತಮ ಸ್ಥಾನ ಸಿಕ್ಕಿದೆ. ಶಾಲಿನಿಯ ಕಣ್ಣುಗಳು ಅರಳಿದವು. ಅವಳು ಆ ಕಾಗದವನ್ನು ತೆಗೆದುಕೊಂಡು ನೋಡಿದಳು. ಸಂತೋಷದಿಂದ ಅವಳ ಗಂಟಲು ಬಿಗಿಯಿತು. ನನ್ನ ಮಗ, ಅವಳು ಅವನನ್ನು ಅಪ್ಪಿಕೊಂಡಳು. ಅಜಯ್ನ ಕಣ್ಣುಗಳು ತುಂಬಿದ್ದವು. ಸುಮಿತ್ರಾ ಮತ್ತು ಅಪ್ಪ ಅಮ್ಮ ಎಲ್ಲರೂ ಅಲ್ಲಿಗೆ ಬಂದರು. ಸಿಹಿ ನೀಡಿ ಅವರು ಆ ಸಂತೋಷವನ್ನು ಹಂಚಿಕೊಂಡರು. ಅಂದು ಸಂಜೆ ಅಂಗಳದ ಕಲ್ಲಿನ ಮೆಟ್ಟಿಲುಗಳ ಮೇಲೆ ಶಾಲಿನಿ ಕುಳಿತಿದ್ದರು. ಅಸ್ತಮಿಸುವ ಸೂರ್ಯನ ಚಿನ್ನದ ಬೆಳಕು ಅವಳ ಮುಖದ ಮೇಲೆ ಬಿತ್ತು. ಅವಳ ಮನಸ್ಸು ಶಾಂತವಾಗಿತ್ತು. ತಾನು ವಿಫಲಳು ಎಂದು ತೀರ್ಪು ನೀಡಿದ ಜಗತ್ತಿನ ಮುಂದೆ ಇಂದು ಅವಳು ಗೆದ್ದಿದ್ದಳು. ಹೆರಿಗೆಯಾಗದಿದ್ದರೂ ತಾನೊಬ್ಬ ತಾಯಿಯಾದೆ. ಗಂಡು ಬಿಟ್ಟು ಹೋಗಿದ್ದರೂ ತಾನೊಂದು ಕುಟುಂಬದ ಯಜಮಾನಿಯಾದೆ.
ಒಳಗಿಂದ ಅಜಯ್ ಕರೆದ, ಅಮ್ಮ, ಈ ಶರ್ಟ್ ಸ್ವಲ್ಪ ಇಸ್ತ್ರಿ ಮಾಡಿ ಕೊಡ್ತೀರಾ? ಶಾಲಿನಿ ಹಿಂತಿರುಗಿ ನೋಡಿದ್ರು. ಅವನು ಸುಮಿತ್ರಾರನ್ನು ಕರೆದಿಲ್ಲ, ತನ್ನನ್ನೇ ಕರೆದಿದ್ದಾನೆ ಎಂದು ಅವಳಿಗೆ ಗೊತ್ತಿತ್ತು. ಆ ಕರೆಯಲ್ಲಿ ಇಬ್ಬರು ತಾಯಂದಿರಿದ್ದರು. ಜನ್ಮ ನೀಡಿದ ತಾಯಿ ಮತ್ತು ಜೀವನ ನೀಡಿದ ತಾಯಿ. ಬರುತ್ತೇನೆ ಮಗನೇ, ಶಾಲಿನಿ ಎದ್ದು ನಿಂತರು. ತನಗೆ ಕಳೆದುಹೋಯಿತು ಎಂದು ತಿಳಿದಿದ್ದ ಕುಟುಂಬ ಜೀವನ, ಮಕ್ಕಳು, ಪ್ರೀತಿ ಎಲ್ಲವೂ ಇಮ್ಮಡಿಯಾಗಿ ಮರಳಿ ಸಿಕ್ಕಿತ್ತು. ಅಪರಾಧ ಭಾವನೆಯ ಕೆಂಡಗಳು ಮಾಯವಾಗಿ ಅಲ್ಲಿ ಈಗ ಪ್ರೀತಿಯ ಪೂರ್ಣತೆ ತುಂಬಿತ್ತು. ಹಸಿವಿನ ಕೂಗಿನಿಂದ ಶುರುವಾಗಿ ಪ್ರೀತಿಯ ಅನ್ನವಾಗಿ ಬದಲಾದ ಒಂದು ಸಂಬಂಧ ಒಂದು ವಟವೃಕ್ಷದಂತೆ ನೆರಳು ನೀಡುತ್ತಾ ನಿಂತಿತ್ತು. ಶಾಲಿನಿ ಒಳಗೆ ನಡೆದರು. ಆಗ ಮನೆಯೊಳಗೆ ಬೆಳಕು ತುಂಬಿತ್ತು.